ಯಾವುದೇ ವ್ಯಕ್ತಿಗೆ ಅಚಾನಕ್ಕಾಗಿ ಕಿವಿ ಕೇಳಿಸದೇ ಇರಲು ಕಾರಣವೇನು? ಕಿವಿ ಕೇಳಿಸದೇ ಇರುವ ಸಮಸ್ಯೆಗೆ ಹಲವಾರು ಕಾರಣಗಳಿರಬಹುದು. ಆದರೆ ಓರ್ವ ವ್ಯಕ್ತಿಗೆ ಅಚಾನಕ್ಕಾಗಿ ಕೇಳಿಸುವುದು ನಿಲ್ಲಲು ಈ ಕೆಲವು ಕಾರಣಗಳ ಸಾಧ್ಯತೆ ಇದೆ. ವಯಸ್ಸಿನ ಹೊರತಾಗಿ ಅಚಾನಕ್ಕಾಗಿ ಶ್ರವಣ ದೋಷದ ಸಮಸ್ಯೆ ಕಾಡಲಾರಂಭಿಸಿದರೆ ಅದಕ್ಕೆ ಕಾರಣಗಳೇನಿರಬಹುದು ಎನ್ನುವುದನ್ನು ತಿಳಿಯೋಣ. ಸೆನ್ಸೋರಿನ್ಯೂರಲ್ ಹಿಯರಿಂಗ್ ಲಾಸ್. ಯಾವುದೇ ವ್ಯಕ್ತಿ ಅಚಾನಕ್ಕಾಗಿ ಶ್ರವಣದೋಷವನ್ನು ಅನುಭವಿಸಿದರೆ ಅದನ್ನು ಸೆನ್ಸೋರಿನ್ಯೂರಲ್ ಹಿಯರಿಂಗ್ ಲಾಸ್ ಕಾಯಿಲೆ ಎಂದು ಕರೆಯಲಾಗುತ್ತದೆ. ಇತ್ತೀಚೆಗೆ ಗಾಯಕಿ ಅಲ್ಕಾ ಯಾಗ್ನಿಕ್ ಕೂಡ ಈ ಸಮಸ್ಯೆಯಿಂದ ಬಳಲುತ್ತಿದ್ದರು. ಕೋವಿಡ್ನ ಪರಿಣಾಮದಿಂದಾಗಿ ಶ್ರವಣ ಶಕ್ತಿಯ ಮೇಲೆ ಪರಿಣಾಮವಾದ ಕಾರಣ ಅಲ್ಕಾ ಯಾಗ್ನಿಕ್ ಕೂಡ ವೈರಸ್ಗೆ ಬಲಿಯಾಗಿದ್ದರು ಮತ್ತು ಅದರ ಪರಿಣಾಮದಿಂದಾಗಿ ಅವರು ವೈರಲ್ ಅಟ್ಯಾಕ್ಗೆ ಒಳಗಾಗಿದ್ದರು. ಇದರಿಂದಾಗಿ ಅವರ ಶ್ರವಣ ಶಕ್ತಿಯ ಮೇಲೆ ಪರಿಣಾಮ ಬೀರಿದೆ. ಸಂವೇದನಾಶೀಲ ಶ್ರವಣ ನಷ್ಟಕ್ಕೆ ಕಾರಣವೇನು? ಹೆಚ್ಚುತ್ತಿರುವ ವಯಸ್ಸಿನ ಕಾರಣದಿಂದಾಗಿ ಶ್ರವಣ ಸಾಮರ್ಥ್ಯ ಕಡಿಮೆಯಾಗುತ್ತದೆ ಅಥವಾ ಸಂಪೂರ್ಣವಾಗಿ ನಿಲ್ಲುತ್ತದೆ. ಈ ರೋಗವನ್ನು ಪ್ರೆಸ್ಬಿಕ್ಯೂಸಿಸ್ ಎಂದು ಕರೆಯಲಾಗುತ್ತದೆ. ತಲೆಯ ಗಾಯ. ತಲೆಯ ಗಾಯದಿಂದಾಗಿ ಶ್ರವಣ ನಷ್ಟವು ಇದ್ದಕ್ಕಿದ್ದಂತೆ ಸಂಭವಿಸಬಹುದು. ಅದರ ಕಿವಿಯ ಜೀವಕೋಶಗಳು ಒಳಗಿನಿಂದ ನಾಶವಾಗುತ್ತವೆ. ಇದನ್ನು ಸಂವೇದನಾಶೀಲ ಶ್ರವಣ ನಷ್ಟದ ಸಮಸ್ಯೆ ಎಂದು ಕರೆಯಲಾಗುತ್ತದೆ. ಮಧುಮೇಹ. ಮಧುಮೇಹವು ಕಿವಿಯ ರಕ್ತ ಪರಿಚಲನೆಯ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ. ಇದರಿಂದಾಗಿ ಸಂವೇದನಾಶೀಲ ಶ್ರವಣ ನಷ್ಟದ ಸಮಸ್ಯೆ ಉಂಟಾಗುತ್ತದೆ. ಅಧಿಕ ಬಿಪಿ. ಅಧಿಕ ಬಿಪಿಯಿಂದಾಗಿ ಕಿವಿಯ ರಕ್ತನಾಳಗಳಿಗೆ ಸಾಕಷ್ಟು ಹಾನಿಯಾಗುತ್ತದೆ. ಇದರಿಂದಾಗಿ ಶ್ರವಣ ಸಾಮರ್ಥ್ಯಕ್ಕೆ ಸಾಕಷ್ಟು ಹಾನಿಯಾಗುತ್ತದೆ. ವೈರಲ್ ಸೋಂಕು. ಮಂಪ್ಸ್, ದಡಾರ, ರುಬೆಲ್ಲಾ, ಸೈಟೋಮೆಗಾಲೋವೈರಸ್, ಖಮವ್ ಮತ್ತು ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ನಿಂದ ಕಿವಿ ಸೋಂಕು ಉಂಟಾಗುತ್ತದೆ. ಇದರಿಂದಾಗಿ ಸಂವೇದನಾಶೀಲ ಶ್ರವಣ ನಷ್ಟದ ಸಮಸ್ಯೆ ಉಂಟಾಗುತ್ತದೆ. ಅತಿಯಾದ ಹೆಡ್ಫೋನ್ ಬಳಕೆ. ಹೆಡ್ಫೋನ್ಗಳನ್ನು ಹೆಚ್ಚಾಗಿ ಬಳಸುವವರು ಈ ಸಮಸ್ಯೆಯನ್ನು ಎದುರಿಸುತ್ತಾರೆ. ನೀವು 1 ಗಂಟೆಗೂ ಹೆಚ್ಚು ಕಾಲ ಹೆಡ್ಫೋನ್ಗಳನ್ನು ಬಳಸಿದರೆ ಈ ರೋಗಗಳ ಅಪಾಯವು ಗಮನಾರ್ಹವಾಗಿ ಹೆಚ್ಚಾಗುತ್ತದೆ.